ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇವತ್ತು ವಿಡಿಯೋವನ್ನು ನಾನು ಒಂದು ಪ್ರಯಾಣದ ಮೂಲಕ ಆರಂಭ ಮಾಡ್ತಾ ಇದ್ದೀನಿ. ಬೆಳಗ್ಗೆ 6:30 ಗಂಟೆಗೆ ನಾವು ಮನೆಯಿಂದ ಹೊರಟ್ವಿ. ಅನೇಕ ದಿನಗಳ ನಂತರ ಒಂದು ಹೊರಗಡೆ ಹೋಗೋಣ ಅಂತ ಒಂದು ನಿರ್ಧಾರ ಮಾಡಿ ಹೋಗ್ತಾ ಇದ್ದೀವಿ. ಅದು ಎಲ್ಲಿ ಹೋಗ್ತಿದ್ದೀವಿ ಅಂತ ನಿಮಗೆ ಮುಂದೆ ಹೇಳ್ತೀನಿ. ಒಂದಾದ್ಮೇಲೆ ಒಂದು ಅನೇಕ ತೊಂದರೆಗಳು ಬರ್ತಾನೇ ಇತ್ತು ಸುಮಾರು ದಿವಸಗಳಿಂದ. ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. ಸುಶಾಂತಿನ ಒಂದು ಮನಸ್ಥಿತಿನೂ ಅಷ್ಟು ಚೆನ್ನಾಗಿರ್ತಿರ್ಲಿಲ್ಲ. ಅದಕ್ಕೆ ಅದು ಅಲ್ಲದೆ ಅವನಿಗೇನೋ ಬೇರೆ ಬೇರೆ ಸ್ವಲ್ಪ ಆರೋಗ್ಯದ ಸಮಸ್ಯೆನೂ ಇತ್ತು. ಇದೆಲ್ಲವುಗಳಿಂದಾಗಿ ನಾವೆಲ್ಲೂ ಹೋಗೋಕ್ಕಾಗಿರಲಿಲ್ಲ. ಇವತ್ತು ನಾವು ಒಂದು ಬೆಂಗಳೂರಿಂದ ಸ್ವಲ್ಪ ಹೊರಗಡೆ ಹೋಗೋ ಒಂದು ನಿರ್ಧಾರ ಮಾಡಿ ಬುಕ್ ಮಾಡ್ಕೊಂಡಿದ್ದೀವಿ, ಹೋಗ್ತಾ ಇದ್ದೀವಿ. ಹಾಗೆ ಒಂದು ಚಿಕ್ಕ ಒಂದು ಚೇಂಜ್ ಬೇಕಾಗಿದೆ ಅಂತ ಹೊರಟ್ವಿ. ಸಡನ್ನಾಗಿಯೇ ನಿರ್ಧಾರ ಮಾಡ್ಕೊಂಡು ಹೊರಟಿರೋದು. ಯಾಕಂದರೆ ನಿನ್ನೆ ತನಕ ಸ್ವಲ್ಪ ಯಜಮಾನರಿಗೂ ಕೆಲಸಗಳು ಜಾಸ್ತಿ ಇತ್ತು. ಹಾಗಾಗಿ ಹೋಗೋ ಪ್ಲ್ಯಾನ್ ಸಡನ್ನಾಗಿ ಮಾಡಿ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬರೀ 2 ದಿನಗಳ ಒಂದು ಬದಲಾವಣೆ ಬೇಕಾಗಿತ್ತು ಅಂತ ಹೋಗ್ತಾ ಇದ್ದೀವಿ. ಸಿಗೋಣ, ನಿಮಗೂ ತೋರಿಸ್ತೀನಿ ಮುಂದೆ ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಎತ್ತ ಅನ್ನೋದನ್ನು ನಿಮಗೂ ತೋರಿಸ್ತೀನಿ. ಹಾಗೆ ರಸ್ತೆಯಲ್ಲಿ ಇಷ್ಟು ಸುಂದರವಾದ ಹೂಗಳು ಕಣ್ಣಿಗೆ ಮನಸ್ಸಿಗೆ ಮುದ ನೀಡ್ತಾ ಇದೆ. ಈ ಪ್ರಯಾಣ ಅನ್ನೋದು ಹೇಗೆ ಹೇಳಿ, ಒಂದು ಜೀವನದ ಪಯಣ ಥರನೇ. ಮಧ್ಯೆ ಮಧ್ಯ ಸುಮಾರು ಕಡೆ ನಿಲ್ಲಿಸ್ಬೇಕಾಗತ್ತೆ ಒಂದು ತಿಂಡಿ ತಿನ್ನಕ್ಕೆ. ಹೇಗೆ ನಮ್ಮ ಸ್ಟೇಷನ್ಗಳು ಜೀವನದಲ್ಲಿ ಹೇಗೆ ನಮ್ಗೆ ಒಂದೊಂದು ಹಂತಗಳು ಮಜಲುಗಳಿರುತ್ತೆ, ಅದೇ ಥರ ಪ್ರಯಾಣದಲ್ಲೂ ಒಂದೊಂದು ಬ್ರೇಕ್ಗಳು ಅಥವಾ ಒಂದೊಂದು ವಿರಾಮಗಳು ತಗೊಂಡು ಮುಂದೆ ಸಾಗಬೇಕಾಗತ್ತೆ. ಹಾಗೆ ಜೀವನ ಅಂದ ತಕ್ಷಣ ಎಲ್ಲ ಏನು ಹೂವಿನ ಹಾಸಿಗೆ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಡೆತಡೆಗಳು ಬರ್ತಾ ಇರುತ್ತೆ ಜೀವನದಲ್ಲಿ, ಕಷ್ಟ ಕಾರ್ಪಣ್ಯಗಳು ಬರ್ತಾ ಇರುತ್ತೆ. ಅದ್ರ ಜೊತೆ ನೆಮ್ಮದಿ ಹುಡ್ಕೊಂಡು ಅರ್ಸ್ಕೊಂಡು ನಾವು ಮುಂದೆ ಹೋಗ್ತಾ ಇರ್ತೀವಿ. ಪಾಲಿಗೆ ಬಂದಿದ್ದೆಲ್ಲ ಪಂಚಾಮೃತ ಅಂತ ಅಂದ್ಕೊಂಡು ಸಾಕ್ತಾ ಇರೋದೇ ಜೀವನ. ಜೀವನ ಪಯಣ ಅನ್ನೋದು ಅಂದ್ಕೊಂಡಿರೋ ಥರ ಯಾರಿಗೂ ಏನೂ ನಡೆಯಲ್ಲ. ತುಂಬ ಕಷ್ಟಗಳು, ತುಂಬ ತೊಡರುಗಳು ಎಲ್ಲ ಬರುತ್ತೆ. ಎಲ್ಲವನ್ನ ದಾಟ್ಕೊಂಡು ಹರ್ಡಲ್ಸ್ ಒಂಥರ, ಈ ಸ್ಪೋರ್ಟ್ಸಲ್ಲಿ ಹೇಗೆ ಹರ್ಡಲ್ಸ್ ಇರುತ್ತೆ, ಒಂದು ಸ್ವಲ್ಪ ಓಡಿದ ತಕ್ಷಣ ಒಂದು ಬ್ಯಾರಿಕೇಡ್ ಇಟ್ಟಿರ್ತಾರೆ, ಜಂಪ್ ಮಾಡ್ಕೊಂಡು ಹೋಗಬೇಕು. ಅದೇ ಥರ ಜೀವನನೂ ಹಾಗೇನೆ ಸಾಕ್ತಾ ಇರೋದು. ಹೇಗೆ ಬರುತ್ತೆ ಹಾಗೆ ಅದನ್ನು ಧೈರ್ಯವಾಗಿ ಎದುರಿಸ್ಕೊಂಡು ಪಾಸಿಟಿವ್ ಧನಾತ್ಮಕ ಯೋಚನೆಯಿಂದ ಸಾಕ್ತಾ ಇರೋದೇ ಜೀವನ. ನಮ್ಮ ಮನಸ್ಸನ್ನು ನಾವು ಸಮತೋಲನದಲ್ಲಿ ಇಟ್ಕೊಂಡಾಗ ನಮಗೆ ಅದಷ್ಟು ಕಷ್ಟ ಅನಿಸಲ್ಲ. ಸುಮ್ಮನೆ ಮನಸ್ಸನ್ನು ಕದಡಿ ಕೆಸರು ಮಾಡಿಕೊಂಡಾಗ ನಮಗೆ ಎಲ್ಲನೂ ಒಂಥರ ಕಲುಷಿತ ಆಗಿ ಮನಸ್ಸು ಋಣಾತ್ಮಕವಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡುತ್ತೆ. ಯಾವಾಗಲೂ ನಾವು ಪಾಸಿಟಿವ್ ಆಗಿ ಅಂದರೆ ಧನಾತ್ಮಕ ಯೋಚನೆಯಿಂದ ಜೀವನ ಸಾಗಿಸಿದ್ರೆ ನಮಗೆ ಏನೂ ಅದು ಕಷ್ಟ ಅನಿಸಲ್ಲ.
ಸುಶಾಂತು ಅಷ್ಟೇ, ಒಂದೊಂದು ದಿವಸ ಒಂದೊಂದು ಥರ ಇದ್ರೂ ನೋಡಿ ಇವತ್ತು ಇಲ್ಲಿ ಕೂತಿಯಾನೆ. ಎಲ್ಲಿದ್ದಾನೆ ಸುಶಾಂತು?
ಅಲ್ಲಿ.
ಎಲ್ಲಿ? ಹಾಯ್ ಮಾಡು.
ಬಾಯ್.
ಹಾಯ್.
ಹಾಯ್ ಹಾಯ್ ಅಮ್ಮ.
<laughs> ಅದಕ್ಕೆ ಏನೋ ಇದ್ದಾನೆ, ಚೆನ್ನಾಗಿ ಕೂತ್ಕೊಂಡಿದ್ದಾನೆ. ಹೇಗಿರುತ್ತೆ ಮೂಡ್ ಅನ್ನೋದು ಗೊತ್ತಿರಲ್ಲ.
ಸುಂದರವಾದ ಪ್ರಕೃತಿಯ ಚಂದವನ್ನು ಆಸ್ವಾದಿಸ್ತಾ ಹಾಗೆಯೇ ಮುಂದೆ ಡ್ರೈವ್ ಮಾಡ್ಕೊಂಡು ಕಾರನ್ನು ಮುಂದೆ ಹೋಗಿ ತಿಂಡಿಗೆ ನಿಲ್ಲಿಸಿದ್ವಿ. ಮದ್ದೂರಲ್ಲಿ ಮದ್ದೂರು ಟಿಫಾನೀಸ್ ಹೋಟೆಲಲ್ಲಿ ನಿಲ್ಲಿಸಿ ಅವ್ರವ್ರಿಗೆ ಏನೇನು ಬೇಕು ಆ ತಿಂಡಿಗಳನ್ನು ತಗೊಂಡು ಆರ್ಡರ್ ಮಾಡಿದ್ವಿ. ನಮ್ಮ ಸುಶಾಂತ್ಗಂತೂ ಕೇಸರಿ ಬಾತ್ ಬೇಕೇ ಬೇಕು, ಅವನು ಕೇಸರಿ ಬಾತ್ ತಗೊಂಡ. ಹಾಗೆ ನಾವು ಇಡ್ಲಿ ತಗೊಂಡ್ವಿ. ಹಾಗೆ ಯಜಮಾನ್ರು ಕಾಂಬೋ ತೊಗೊಂಡು ಎಲ್ಲ ಶೇರ್ ಮಾಡಿಕೊಂಡು ತಿನ್ಕೊಂಡು, ಅವನಿಗೆ ಬೇರೆ ಏನೂ ಸೇರಲ್ಲ, ಬರೀ ಕೇಸರಿ ಬಾತ್ ಒಂದೇ ತಿಂದು ಒಂದು ಇಡ್ಲಿ ಬಲವಂತಕ್ಕೆ ತಿಂದ. ಅಲ್ಲಿಂದ ಹಾಗೆ ಮುಂದುವರೆಸಿದ್ವಿ ನಮ್ಮ ಪ್ರಯಾಣನ. ಅಲ್ಲಿಂದ ನಾವು ಸೀದಾ ಮೈಸೂರು KRS ಪಕ್ಕ ಇರುವ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೊರಟ್ವಿ. ತುಂಬ ದೂರ ಇರೋದಕ್ಕೆ ಸ್ವಲ್ಪ ದೂರ, ಒಂದು 50-60 ಕಿಲೋಮೀಟ್ರ್ ನಾನು ಡ್ರೈವ್ ಮಾಡಿದೆ, ಉಳಿದಿದ್ದು ಯಜಮಾನ್ ಡ್ರೈವ್ ಮಾಡಿದ್ರು. ಹಾಗೆ ಶೇರ್ ಮಾಡಿಕೊಂಡು ಒಂದು ಪ್ರಯಾಣದ ಸಂತೋಷವನ್ನು ಅನುಭವಿಸ್ತಾ ಹೋದ್ವಿ. ಚೆನ್ನಾಗಿತ್ತು. ಡ್ರೈವ್ ಮಾಡೋದ್ರಲ್ಲೂ ಒಂಥರ ಖುಷಿ. ಹಾಗೆ ಡ್ರೈವ್ ಮಾಡಿಕೊಂಡು ವೇಣುಗೋಪಾಲ ಸ್ವಾಮಿ ದೇವಸ್ಥಾನವನ್ನು ತಲುಪಿದ್ವಿ. ಕಾವೇರಿ ಹಿನ್ನೀರಿನ ಪಕ್ಕ ಇರೋ ಕಾರಣ ತುಂಬ ಸುಂದರವಾದ ಪರಿಸರ, ಪಾರ್ಕಿಂಗು ತುಂಬ ಜಾಗ ಇದೆ. ಹೋಗಿ ವಿಶಾಲವಾದ ಪಾರ್ಕಿಂಗ್ ಸ್ಥಳದಲ್ಲಿ ಕಾರನ್ನು ನಿಲ್ಲಿಸಿ ದೇವಸ್ಥಾನದ ಒಂದು ಸೌಂದರ್ಯವನ್ನು ಸವಿಯೋಕ್ಕೆ ರೆಡಿಯಾಗಿ ಹೋದ್ವಿ. ತುಂಬ ದಿನಗಳಿಂದ ಆಸೆ ಇತ್ತು ಅದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ನೋಡ್ಕೊಂಬರಬೇಕು ಅಂತ. ಅದಕ್ಕೆ ಅವತ್ತು ಎಲ್ಲವನ್ನೂ ಸೇರಿಸ್ಕೊಂಡು ಒಂದು ಪ್ಲ್ಯಾನ್ ಮಾಡಿಕೊಂಡು ದಿಢೀರಂತ ಪ್ಲ್ಯಾನ್ ಮಾಡಿ ಹೊರಟ್ವಿ. ಹಾಗೆ ಆ ಸೌಂದರ್ಯವನ್ನು ನೀವು ಸವಿರಿ ನಮ್ಮ ಜೊತೆ, ಅದಕ್ಕೆ ನಿಮಗೂ ತೋರಿಸೋಣ ಅಂತ ಸಾಧ್ಯವಾದಷ್ಟು ತೋರಿಸ್ತಾ ಇದ್ದೀನಿ.
ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಕನ್ನಂಬಾಡಿ, KRS. ಇದು ಕಾವೇರಿ ವಾಟರ್. ಎಷ್ಟು ಚೆನ್ನಾಗಿದೆ ನೋಡಿ, ಪರಿಸರ ಎಷ್ಟು ಶಾಂತವಾಗಿದೆ. ಯಾವುದೇ ಮನಸ್ಸಿನ ಭಾರ ಇಟ್ಕೊಂಡು ಬಂದರೂ ಇಲ್ಲಿ ಹಗುರ ಆಗೋದು ಗ್ಯಾರಂಟಿ. ಅಷ್ಟು ಸುಂದರವಾಗಿದೆ ಪರಿಸರ. ಈ ಕಡೆ ಕ್ಯಾಮರಾ ಎಲ್ಲ ಅಲೋ ಇಲ್ಲ. ಎಷ್ಟು ತಂಪಾಗಿದೆ, ಹಿತವಾಗಿದೆ ನೋಡಿ. ಬಟ್ಟೆಗಳೆಲ್ಲ ಹಾರ್ತಾ ಇದೆ, ಆ ಥರದ ಗಾಳಿ ನೋಡಿ. ನಾವೇ ಹಕ್ಕಿಗಳಾಗಿ ಹಾರ್ತಾ ಇದ್ದೀವಿ ನೋಡಿ, ಹೇಗೆ ಹೋಗ್ತಾ ಇದೆ ಅಂತ. ತುಂಬಾ ಸುಂದರವಾದ ಪರಿಸರ, ಒಂದ್ಸಲ ನೋಡ್ಲೇಬೇಕಾಗಿರುವಂಥದ್ದು. ಮನಸ್ಸು ನಿರಾಳಾಗಿ ಹಗುರ ಆಗಿದೆ. ಕಾವೇರಿ ಅಂತೂ ಎಷ್ಟು ಶಾಂತವಾಗಿ ನೋಡಿ.
ಹಾಗೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು 3-4 ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಮಾತಾಡಿಸಿದ್ರು. ಅದರಲ್ಲಿ ಇವರು ಉಷಾ ಅಂತ ಅವ್ರ ಫ್ಯಾಮಿಲಿ, ಉಷಾ ಫ್ಯಾಮಿಲಿಯವರು ಸಿಕ್ಕಿ ಮಾತಾಡಿದ್ರು. ತುಂಬ ಖುಷಿಯಾಯಿತು.
ಎಷ್ಟು ಸುಂದರವಾದ ಪರಿಸರ, ಎಷ್ಟು ಶಾಂತವಾಗಿರುವಂತಹ ಪರಿಸರ. ಖಂಡಿತವಾಗಿ ನಮ್ಮ ದೇವಸ್ಥಾನ ಇದೆ ಅಂದರೆ ನಂಬಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಿಮಗೆ ಹುಂಡಿ ಅಂತ ಕಾಣಿಕೆ ಹಾಕಕ್ಕೆ ಹುಂಡಿ ಇಟ್ಟಿಲ್ಲ, ಅಥವಾ ಪುರೋಹಿತರು ಪೂಜೆ ಮಾಡ್ತಿರುವಂಥ ಪುರೋಹಿತರಿಗೆ ದಕ್ಷಿಣೆ ಆಗಲಿ ಅಥವಾ ಏನೂ ಹಾಕೋ ಹಾಗಿಲ್ಲ. ದುಡ್ಡು ಅಂತ ನೀವು ಅದನ್ನು ಎಲ್ಲೂ 1 ರೂಪಾಯಿ ಕೊಡೋ ಹಾಗೆ ಇಲ್ಲ. ಅದು ರೂಲ್ಸ್ ಥರನೇ ಮಾಡಿಬಿಟ್ಟಿದ್ದಾರೆ. ಈ ಥರದ ದೇವಸ್ಥಾನ ನೋಡ್ತೀರಾ ನೀವೆಲ್ಲ ಕಮರ್ಷಿಯಲ್ ಆಗಿರುವಂತಹ ಈಗಿನ ಕಾಲದಲ್ಲಿ ಈ ಥರ ದೇವಸ್ಥಾನ ಖಂಡಿತವಾಗಿಯೂ ನಾನೆಲ್ಲೂ ನೋಡೂ ಇಲ್ಲ, ಕೇಳೂ ಇಲ್ಲ. ಅತ್ಯಂತ ಸುಂದರ ಪರಿಸರ, ಅತ್ಯಂತ ಸುಂದರವಾದ ವಾತಾವರಣ, ಎಷ್ಟು ಚೆನ್ನಾಗಿದೆ. ದೇವಸ್ಥಾನದ ಒಳಗೇನೂ ಅಷ್ಟೇ ವೇಣುಗೋಪಾಲ ಸ್ವಾಮಿ ಹಾಗೆ ಎಲ್ಲ ಸಪ್ತ ಋಷಿಗಳು, ನವಗ್ರಹಗಳು, ಅಷ್ಟಲಕ್ಷ್ಮಿಯರು, ಪ್ರತಿಯೊಂದು ದೇವರನ್ನ ಸ್ಥಾಪಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದು ನೋಡಲೇಬೇಕಾದಂತಹ ದೇವಸ್ಥಾನ ಇದು. ಸುಂದರವಾದ ಕಾವೇರಿಯ ತಟದಲ್ಲಿ ಕಣ್ಮನ ತಣಿಸುವಂತಹ ಒಂದು ಜಾಗ ಇದು. ಹಂಪಿಯ ರಥ, ಕಲ್ಲಿನ ರಥ ಹಂಪಿಯಲ್ಲಿದೆಯಲ್ಲ, ಅದೇ ಥರ ರಥವನ್ನು ಇಲ್ಲೂ ಮಾಡಿ ಇಟ್ಟಿದ್ದಾರೆ. ಅದ್ಭುತವಾಗಿದೆ. ಬಂದು ನೋಡಿ ಎಲ್ಲರೂ ಖುಷಿ ಪಡಿ. ಹಾಗೂ ನಾವು ನಮ್ಮ ಕೈಯಲ್ಲಾದ ಒಂದು ಶುಚಿತ್ವವನ್ನು ಕಾಪಾಡಿಕೊಂಡು ದೇವಸ್ಥಾನವನ್ನು ನೋಡಿ ದರ್ಶನ ಪಡೆದು ದೇವರ ಆಶೀರ್ವಾದ ಪಡ್ಕೊಂಡು ಹೋಗುವಂತಹ ಸ್ಥಳ. ಬನ್ನಿ ಆತ್ಮೀಯರೇ, ನಾವು ಇವತ್ತು ಎಲ್ಲಿದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ನಾವು ಕೂರ್ಗ್ ಶುಂಠಿಕೊಪ್ಪದಲ್ಲಿ ಇರುವಂತಹ ಒಂದು ವಿಂಡ್ ಫ್ಲವರ್ ರಿಸಾರ್ಟ್ ಅಲ್ಲಿಗೆ ಬಂದಿದ್ದೀವಿ. ಬೆಳಗ್ಗೆ ಬೆಂಗಳೂರಿಂದ ಹೊರಟ್ವಿ. ಹಾಗೆ ಬರ್ತಾ ದಾರಿಯಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅದನ್ನು ನೋಡಿಕೊಂಡು ಅಲ್ಲಿಂದ ನಾವು ಶುಂಠಿಕೊಪ್ಪದಲ್ಲಿರುವ ವಿಂಡ್ ಫ್ಲವರ್ ರಿಸಾರ್ಟ್ಗೆ ಬಂದ್ವಿ. ಕೋವಿಡ್ ಸಮಯದಲ್ಲಿ ನಾವು 3 ದಿವಸ ಇಲ್ಲಿ ಬಂದು ಉಳ್ಕೊಂಡಿದ್ವಿ. ತುಂಬ ಸುಂದರವಾದ ವಾತಾವರಣ, ಚೆನ್ನಾಗಿದೆ. ಹಾಗಾಗಿ ನಮಗೆ ಬರ್ತಾ ದಾರಿನಲ್ಲಿ ಶುಂಠಿಕೊಪ್ಪದಲ್ಲಿ ಒಂದು ಬೇರೆ ಕೆಲಸನೂ ಇತ್ತು. ಅದನ್ನು ಮುಗಿಸ್ಕೊಂಡು ನಾವು ಜೊತೆಯಲ್ಲಿ ಇಲ್ಲೊಂದೆರಡು ದಿನ ಇದ್ದು ಅಂತ ಹೇಳ್ಕೊಂಡು ನಾವು ಬಂದ್ವಿ. ಇವತ್ತು ಶುಂಠಿಕೊಪ್ಪದಲ್ಲಿರುವ ವಿಂಡ್ ಫ್ಲವರ್ ರಿಸಾರ್ಟಲ್ಲಿ ನಾವು ಪ್ರೀಮಿಯಂ ಸ್ಟುಡಿಯೋ ರೂಮಲ್ಲಿದ್ದೀವಿ. ನಿಮಗೂ ಒಂದು ಅದರ ವ್ಯೂ ತೋರಿಸೋಣ, ಹೇಗಿದೆ ನಮ್ಮ ಸ್ಟುಡಿಯೋ ಟೂರ್ ಮಾಡೋಣ, ರೂಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗಿಂದ ಹೊರಟು ಸಂಜೆವರೆಗಿನ ಒಂದು ಫುಲ್ ಪ್ರೋಗ್ರಾಮನ್ನು ನಿಮ್ಗೆ ತೋರಿಸೋಣ ಅಂತ ಫುಲ್ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ರೂಮ್, ಸ್ಟುಡಿಯೋ ರೂಮನ್ನು ತೋರಿಸೋಣ ನಿಮಗೆ ಅಂತ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿದೆ, ಸ್ಟುಡಿಯೋ ರೂಮು ಚೆನ್ನಾಗಿದೆ. ಇಲ್ಲಿಯ ವಾತಾವರಣನೂ ತುಂಬ ಹಸಿರಿನ ಮಧ್ಯ ಇದೆ, ತುಂಬ ವಿಶಾಲವಾದ ಜಾಗ ಇದೆ, ಓಡಾಡೋಕ್ಕೇನೂ ಅಷ್ಟೇ. ಹಾಗಾಗಿ ಮತ್ತೆ ಎಲ್ಲೋ ಹುಡ್ಕೊಂಡು ಹೋಗೋದು ಬೇಡ ಅಂತ ಇಲ್ಲೇ ಬಂದ್ವಿ. ಅದಕ್ಕೆ ನಿಮಗೆ ಒಂದ್ಸಲ ತೋರಿಸ್ಬಿಡ್ತೀನಿ, ರೂಮು ಹೇಗಿದೆ ಎಲ್ಲ ತೋರಿಸ್ಬಿಡ್ತೀನಿ ನೋಡಿ.
ಮೇಯ್ನ್ ರೂಮಿಗೆ ಬಂದ ತಕ್ಷಣ ಎದುರುಗಡೆಗೆ ಒಂದು ಮಿರರ್ ಇದೆ, ಕನ್ನಡಿ ಇಟ್ಟಿದ್ದಾರೆ. ಹಾಗೆ ಕೆಳಗಡೆ ಒಂದು ಟೀಪಾಯ್ ಇದೆ, ಸುಂದರವಾಗಿದೆ ಟೀಪಾಯಿ. ಹಾಗೆ ಪಕ್ಕಕ್ಕೇ ಬಾಲ್ಕನಿ ಇದೆ. ಇಲ್ಲಿ ಒಂದು ವುಡನ್ ಸ್ಟ್ಯಾಂಡ್ ಇದೆ, ಅಂದರೆ ಅದು ಬಾನ್ಫೈರ್ಗ ಗೊತ್ತಿಲ್ಲ, ಆ ಥರ ಇದೆ ಶೇಪು, ಗೊತ್ತಿಲ್ಲ ಏನು ಅಂತ. ಒಂದು ಫೋಟೋ ಇದೆ. ಹಾಗೆ ಇಲ್ಲಿ ಸೋಫಾ ಸೆಟ್ಟು, ಟೀಪಾಯಿ, ಈ ಕಡೆ ಒಂದು ಸಿಂಗಲ್ ಸೋಫಾ ಮತ್ತು ಒಂದು ಸಣ್ಣ ಸ್ಟ್ಯಾಂಡ್ ಥರ ಇದೆ. ಇಲ್ಲಿಂದ ಇದು ಸಿಟ್ಔಟ್ ಹಾಲ್ ಥರ ಇದೆ. ಇಲ್ಲಿಂದ ಒಳಗಡೆ ಬಂದರೆ ಒಂದು ಈ ಥರ ರೂಮ್ ಇದೆ. ಇಲ್ಲಿ ಬ್ಯಾಗೆಲ್ಲ ಇಟ್ಕೊಳ್ಳೋಕೆ ಒಂದು ಟೀಪಾಯ್ ಥರ ಇದೆ. ಹಾಗೆ ಬಟ್ಟೆಗಳನ್ನ ಇಡೋಕ್ಕೆ ವಾರ್ಡ್ರೋಬ್ ಇದೆ ಇಲ್ಲೊಂದು. ಜೊತೆಯಲ್ಲಿ ವಾಟರ್ ಬಾಟ್ಲು, ಕೆಟಲ್ಲು, ಹಾಗೆ ಕಾಫಿ ಟೀ ಮಾಡ್ಕೊಳ್ಳೋಕ್ಕೆ ನಿಮಗೆ ಕೆಟಲೆಲ್ಲ ಇಟ್ಟಿದ್ದಾರೆ. ಟೇಬಲ್ ಥರ ಇಟ್ಟು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಅಲ್ಲಿಂದ ನೀವು ಮುಂದೆ ಬಲಗಡೆಗೆ ಹೋದರೆ ಬೆಡ್ರೂಮ್ ಇದೆ. ಬೆಡ್ರೂಮಲ್ಲಿ ಒಂದು ಸೆಂಟರ್ ಟೇಬಲ್ ಚಿಕ್ಕದು ಟೀಪಾಯ್ ಥರ ಇದೆ. ಹಾಗೆ ಒಂದು ಅಲ್ಲೇ ಮೇಲೆ ದೊಡ್ಡದಾದ ಮಿರರ್ ಇದೆ. ಮೇಲ್ಗಡೆ AC fit ಮಾಡಿದ್ದಾರೆ. ಎದುರುಗಡೆ TV ಇದೆ. ಹಾಗೆ ಸಿಂಗಲ್ ಕಾಟ್ ಒಂದು, ಡಬಲ್ ಕಾಟ್ ಒಂದು, ಎರಡು ಕಾಟ್ಗಳಿದೆ. ಪಕ್ಕದಲ್ಲಿ ಒಂದು ಸೈಡ್ ಟೇಬಲ್ ಇದೆ. ಕಾಟಿನ ಎರಡೂ ಕಡೆಗಳಲ್ಲಿ ಆ ಕಡೆ ಈ ಕಡೆ ಸೈಡ್ ಟೇಬಲ್ ಇದೆ. ಸುಶಾಂತ್ಗೆ ಟ್ರಾವೆಲ್ ಮಾಡಿ ಬಂದು ಸುಸ್ತಾಯಿತು, ಮಲ್ಕೊಂಡಿದ್ದಾನೆ. ನಿದ್ರೆ ಮಾಡಿಲ್ಲ, ಸುಮ್ಮನೆ ಮಲಗಿದ್ದಾನೆ. ಸುಸ್ತಾಯ್ತಾ ಪುಟ್ಟ? ಹಾಂ ಸರಿ. ಇಲ್ಲೊಂದು ದೊಡ್ಡ ಕಿಟಕಿ ಇದೆ, ಹೊರಗಡೆ ಎಲ್ಲ ಕಾಫಿ ಎಸ್ಟೇಟ್ ಕಾಣುತ್ತೆ. ಹಾಗೆ ಇಲ್ಲೊಂದು ಟೇಬಲ್ಲು ಚೇರು ಇದೆ. ಪಕ್ಕಕ್ಕೆ ಒಂದು ರಿಕ್ಲೈನರ್ ಸೋಫಾ ಥರ ಒಂದು ಚೇರ್ ಇದೆ. ಈ ರೀತಿಯಾಗಿದೆ ಬೆಡ್ರೂಮು. ಈ ರೀತಿಯಾಗಿ ಕಾಣಿಸುತ್ತೆ ಬೆಡ್ರೂಮ್, ದೊಡ್ಡದಾಗಿದೆ. ಹೀಗೆ ಬೆಡ್ರೂಮಿಂದ ಹೊರಗಡೆ ಬಂದ ತಕ್ಷಣ ಇಲ್ಲಿ ಎದುರುಗಡೆಗೆ ಬಾತ್ರೂಮ್ ಇದೆ. ಬಾತ್ರೂಮು ಅಷ್ಟೇ ದೊಡ್ಡದಾಗಿ ನೋಡಿ, ಬಾತ್ರೂಮು ಅಷ್ಟೇ. ಇಲ್ಲಿ ಕೊಮೋಡು, ಇಲ್ಲಿ ಬಾತ್ ಟಬ್ ಇದೆ. ಹಾಗೆ ಸ್ನಾನ ಮಾಡೋಕ್ಕೆ ಇಲ್ಲಿ ಕ್ಯೂಬಿಕಲ್ ಇದೆ. ವಾಶ್ ಬೇಸಿನ್ನು ಎಲ್ಲ ಇಲ್ಲಿದೆ. ಇಲ್ಲಿ ಒಂದು ಗ್ಲಾಸ್ ಡೋರ್, ಆ ಕಡೆ ಒಂದು ಎಲ್ಲೂ ನೋಡದೇ ಇರೋ ಥರ ಒಂದು ಬಾತ್ರೂಮ್ ಇದೆ. ಲಾಸ್ಟ್ ಟೈಮ್ ಬಂದಾಗಲೂ ಇತ್ತು. ನಮಗೆಲ್ಲ ಸ್ವಲ್ಪ ಒಂಥರ ಮುಜುಗರ ಅನಿಸುತ್ತೆ. ಮೇಲೆ ಓಪನ್ ಆಗಿರುತ್ತೆ, ಸ್ನಾನ ಎಲ್ಲ ಮಾಡ್ಬೋದು ಇಲ್ಲಿ ಬೇಕಾದ್ರೂ. ಇದು ಬಾತ್ರೂಮೇನೆ. ಇಲ್ಲಿ ಶವರ್ ಇದೆ. ಆಮೇಲೆ ಫುಲ್ ಬೇರೆ ಎಲ್ಲ ದೊಡ್ಡದಾಗಿದೆ. ಅಂದರೆ ಮೇಲೆ ನೋಡಿ, ಮೇಲೆ ಫುಲ್ ಓಪನ್. ಈಗ ಸ್ವಲ್ಪ ಕ್ಲೋಸ್ ಮಾಡಿದ್ದಾರೆ, ಹಾಫ್ ಕ್ಲೋಸ್ ಮಾಡಿದ್ದಾರೆ. ನಾವು ಲಾಸ್ಟ್ ಟೈಮ್ ಬಂದಾಗ ಫುಲ್ ಓಪನ್ ಆಗಿತ್ತು. ಒಂಥರ ನಮ್ಗೆ ಅಭ್ಯಾಸ ಇಲ್ದಿರೋರಿಗೆ ತುಂಬ ಮುಜುಗರ ಅನಿಸುತ್ತೆ.
ಬಾತ್ರೂಮಿಂದ ಹೊರಗೆ ಬಂದರೆ ಹೀಗೆ ಹಾಲಿಂದ ರೈಟ್ ಸೈಡ್ಗೆ ನಿಮಗೆ ಬಾಲ್ಕನಿ ಇದೆ. ಬಾಲ್ಕನಿ ನೋಡೋಣ. ಇಲ್ಲಿಂದ ಬಾಲ್ಕನಿ ನೋಡಿ, ಚೆನ್ನಾಗಿದೆ ಬಾಲ್ಕನಿ, ದೊಡ್ಡದಾಗಿದೆ. ಹಾಗೆ ಎದುರುಗಡೆ ಎಲ್ಲ ಇದು ವಿಲ್ಲಾಸ್, ಇವರದ್ದೇನೆ ವಿಂಡ್ ಫ್ಲವರ್ ರಿಸಾರ್ಟ್ ಅವರದ್ದೇ ವಿಲ್ಲಾಸ್ ಇದೆ ಫುಲ್ಲು. ನೋಡಿ, ವಿಲ್ಲಾಸ್ಗಳಿವೆ, ತುಂಬ ದೊಡ್ಡದಾಗಿದೆ ರಿಸಾರ್ಟು, ತುಂಬ ದೊಡ್ಡದಾಗಿದೆ. ಹಾಗೆ ತುಂಬ ಚೆನ್ನಾಗಿದೆ. ಫುಲ್ ಗ್ರೀನರಿಗಳ ಮಧ್ಯ ಇದೆ, ಚೆನ್ನಾಗಿದೆ. ರಿಲ್ಯಾಕ್ಸ್ ಆಗತ್ತೆ, ಮನಸ್ಸು ಹಗೂರ ಆಗತ್ತೆ. ಈ ಹಸಿರುಗಳ ಮಧ್ಯೆ ಇದ್ದಾಗ ಒಂಥರ ಏನೋ ಖುಷಿ ಸಿಗತ್ತೆ. ಅದಕ್ಕೆ ಎಲ್ಲ ನೋಡ್ಕೊಂಡು ಹೋಗೋಣ. ನೋಡ್ಕೊಂಡು ಹೋಗೋದೇನು ವಿಶೇಷ ಏನಿಲ್ಲ, ನಾವೆಲ್ಲ ನೋಡಿ ಆಗಿದೆ. ಆದ್ರೂ ಒಂದು ಚೇಂಜ್ ಅಂತ ಬಂದ್ವಿ. ವೆದರು ಚೆನ್ನಾಗಿದೆ, ಎಲ್ಲೂ ಮಳೆ ಸಿಕ್ಕಿಲ್ಲ ನಮಗೆ. ತುಂಬ ಕೂಲಾಗಿದೆ ವೆದರು, ಚೆನ್ನಾಗಿದೆ. ಈ ಹಸಿರುಗಳ ಮಧ್ಯ ನಾವು ಒಂಥರ ಫ್ರೀಯಾಗಿ ಆರಾಮಾಗಿ ಕಳಿಬೋದು 2 ದಿವಸ ಅಂತ ಬಂದ್ವಿ. ಬೆಳಗ್ಗೆ ನಾವು ಇವತ್ತು ಬೆಂಗಳೂರಿಂದ ಹೊರಟು ಸೀದಾ ಮಧ್ಯದಲ್ಲಿ ತಿಂಡಿ ಒಂದು ಮುಗಿಸ್ಕೊಂಡು ಮೈಸೂರು ಕಾವೇರಿ ಬ್ಯಾಕ್ ವಾಟರ್ ಹತ್ರ ಇರುವಂತಹ ಅಂದರೆ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ಪ್ರಶಾಂತವಾದ ವಾತಾವರಣ, ವಿಶಾಲವಾದ ಜಾಗ, ತುಂಬ ಸ್ವಚ್ಛವಾಗಿ ಅದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ದೇವಸ್ಥಾನ ಅಂದಾಗ ನಾವೇನು ಭಕ್ತಿ ಭಾವಗಳಿಂದ ಹೋಗ್ತೀವಿ, ದೇವರಿಗೆ ಕೈ ಮುಗಿದು ಹುಂಡಿಯಲ್ಲಿ ದುಡ್ಡು ಕಾಣಿಕೆ ಹಾಕೋದು, ಇದೆಲ್ಲ ಒಂದು ಪ್ರತೀತಿ ಅಲ್ವಾ? ಅಲ್ಲಿ ಹುಂಡಿನೇ ಇಲ್ಲ. ಆಮೇಲೆ ಯಾವ ದೇವಸ್ಥಾನದಲ್ಲೂ ನೀವು ಪೂಜಾರಿಗಳಿಗೆ, ಪುರೋಹಿತರಿಗಳಿಗೆ ಅವರು ಫಸ್ಟೇ ದಕ್ಷಿಣೆ ಕೇಳೋ ಥರ ಆಗೋಗಿದೆ ಪರಿಸ್ಥಿತಿ. ಈಗ ಎಲ್ಲ ಒಂದು ಕಮರ್ಷಿಯಲ್ ಆಗ್ಬಿಟ್ಟು ದುಡ್ಡು ಕೊಟ್ರೇನೆ ಅವರು ಪ್ರಸಾದ ಕೊಡ್ತಾರೆ ಅನ್ನೋ ಥರ ಇದೆ. ಇಲ್ಲಿ ಆ ಥರ ಪುರೋಹಿತರುಗಳು ಯಾರು ಏನು ತಗೊಳ್ಳಲ್ಲ, ಅನೌನ್ಸ್ ಮಾಡ್ತಾ ಇರ್ತಾರೆ, ದುಡ್ಡು ಕೊಡಬೇಡಿ, ದುಡ್ಡು ಹಾಕಬೇಡಿ, ಹುಂಡಿಗೆ ಹಾಕಬೇಡಿ ಅಂತ ಅನೌನ್ಸ್ ಮಾಡ್ತಾನೆ ಇರ್ತಾರೆ. ತುಂಬಾ ಚೆನ್ನಾಗಿದೆ. ಪ್ರಶಾಂತವಾದ ಗೋಪಾಲಕೃಷ್ಣನ ಮುಖ, ಮೂರ್ತಿ, ಹಾಗೆ ಎಲ್ಲ ದೇವತೆಗಳ ಒಂದು ಎಷ್ಟು ದೇವರುಗಳನ್ನ ಪ್ರತಿಷ್ಠಾಪಿಸಿದ್ದಾರೆ ಅಂದ್ರೆ ಅದು ಹೇಳಕ್ಕೆ ಆಗಲ್ಲ, ಅಷ್ಟು ದೇವರುಗಳನ್ನ ಪ್ರತಿಷ್ಠಾಪಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಒಂದ್ಸಲ ಹೋಗಿ ನೋಡ್ಕೊಂಡು ಬನ್ನಿ. ಹಿನ್ನೀರು, ಕಾವೇರಿ ಬ್ಯಾಕ್ ವಾಟರ್, ಕಾವೇರಿ ಹಿನ್ನೀರಿನ ತಾಗಿ ಅದ್ರ ಮುಂದಿರೋದೇ ಕಾವೇರಿ ಹಿನ್ನೀರು. ಹಾಗಿರ್ಬೇಕಾದ್ರೆ ಆ ನೀರಿನ ಒಂದು ಮಧ್ಯದಲ್ಲಿ ತುಂಬಾ ಸುಂದರವಾದ ಸ್ಥಳ. ಅದನ್ನ ಮುಗಿಸ್ಕೊಂಡು ನಾವು ಶುಂಠಿಕೊಪ್ಪದಲ್ಲಿರುವ ವಿಂಡ್ ಫ್ಲವರ್ ರೆಸಾರ್ಟ್ಗೆ ಬಂದ್ವಿ. ಬಂದು ಒಂದು ಆಯ್ತು, ಒಂದು ಸುಮಾರು ಹೊತ್ತು ಆಯ್ತು ಬಂದು. ತುಂಬಾ ಚೆನ್ನಾಗಿದೆ, ಇಲ್ಲೂ ತುಂಬಾ ಚೆನ್ನಾಗಿದೆ. ಸ್ವಲ್ಪ 2 ದಿನ ನೆಮ್ಮದಿಯಿಂದ ಮನಸ್ಸು ಶಾಂತವಾಗಿ, ಪ್ರಶಾಂತವಾಗಿ, ತಿಳಿಯಾಗಿ ವಾಪಸ್ ಹೋಗೋಣ ಅಂತ ಬಂದಿದೀವಿ. ವಿಶೇಷವಾಗಿ ಏನಿರಲ್ಲ, ಎಲ್ಲರೂ ನೋಡಿರುವಂತಹ ಜಾಗನೇ, ಹೊಸ ಜಾಗ ಅಂತೂ ಅಲ್ಲ. ನಾವೊಂದು ನಮ್ಗೆ ಬದಲಾವಣೆ ಬೇಕಿತ್ತು ಅಂತ ಬಂದ್ವಿ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.